ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಹುಟ್ಟಿದ ದಿನಾಂಕದ ಆಧಾರದ ಮೇಲೆ ವಿವಾಹ ವರ್ಷ, ವಿವಾಹ ಜೀವನದ ಸ್ಥಾನ, ಅದೃಷ್ಟ ಹೇಗೆ, ಈ ದಿನ ಹುಟ್ಟಿದ ದಿನಾಂಕದ ಪ್ರಕಾರ ನಿಮ್ಮ ಸಂಖ್ಯೆ ಫಲಿತಾಂಶಗಳು ಹೇಗೆ ಇರುತ್ತವೆಯೋ ಈಗ ನಾವು ಈ ವಿಡಿಯೋವನ್ನು ನೋಡಿ ತಿಳಿದುಕೊಳ್ಳೋಣ. ಅಂದರೆ ನಿಮಗೆ ಮದುವೆ ಯಾವ ವರ್ಷದಲ್ಲಿ ನಡೆಯುತ್ತದೆ, ನಿಮ್ಮ ವಿವಾಹ ಹೇಗೆ ಇರುತ್ತದೆ, ನಿಮ್ಮ ಸ್ಥಾನ ಅಂದರೆ ನೀವು ವಾಸಿಸುವ ಸ್ಥಾನ ಹೇಗಿರುತ್ತೆ, ನೀವು ಎಲ್ಲಿ ಇರ್ತೀರಿ, ಹಾಗೆಯೇ ನಿಮ್ಮ ಜೀವನದಲ್ಲಿ ಹೇಗೆ ಸಂಪಾದನೆ ಮಾಡ್ತೀರಾ ಎಂಬುದನ್ನು ನಾವು ಈ ವಿಡಿಯೋದಲ್ಲಿ ನೋಡೋಣ. ನಾವು ಈ ವಿವರವಾಗಿ ನೋಡೋಣ. ಆದರೆ ನೀವು ವಿಡಿಯೋವನ್ನು ಸ್ಕಿಪ್ ಮಾಡಬೇಡಿ. ಆದರೆ ನಾನು ಏನು ಹೇಳ್ತಾ ಇದ್ದೀನಿ ಅಂತ ನಿಮಗೇನು ಗೊತ್ತಾಗಲ್ಲ. ನೀವು ಯಾವ ತಿಂಗಳಲ್ಲಿ ಒಂದು, ಹತ್ತು, ಹತ್ತೊಂಬತ್ತು, ಇಪ್ಪತ್ತೆಂಟು ತಾರೀಕಿನಲ್ಲಿ ಜನಿಸಿದೆ, ಇಪ್ಪತ್ತೈದು ವರ್ಷಗಳಿಂದ ಇಪ್ಪತ್ತೆಂಟು ವರ್ಷಗಳ ಒಳಗೆ ನಿಮಗೆ ಮದುವೆ ಆಗುತ್ತೆ. ಇವರ ಜೀವನ ಚೆನ್ನಾಗಿರುತ್ತೆ. ಹೆಂಡತಿಯಿಂದ, ಸಂತಾನದಿಂದ ಅದೃಷ್ಟ ಅವರಿಗೆ ಚೆನ್ನಾಗಿ ಬರುತ್ತೆ. ಇವರ ಸ್ಥಾನದ ಬಗ್ಗೆ ನೋಡೋದಾದರೆ ಇವರು ಯಾವ ಜಾಗದಲ್ಲಿ ಒಂದೇ ಕಡೆ ಇರೋದಿಲ್ಲ. ಇವರಿಗೆ ಹೆಚ್ಚಾಗಿ ಫಾರಿನ್ ಚಾನ್ಸಸ್ ಬರಬಹುದು. ಬೇರೆ ಕಂಟ್ರಿನಲ್ಲಿ ಇವರು ಸೆಟ್ಲ್ ಆಗ್ತಾರೆ. ಇವರ ಜೀವನದಲ್ಲಿ ಸ್ವಯಂ ಶ್ರಮಿಸಿ ಉದ್ಯೋಗವನ್ನ, ಶ್ರಮವನ್ನ ನಂಬಿ ಬಾಳುವಂಥವ್ರು ಇವರು. ಸ್ವಯಂ ಶ್ರಮದಿಂದ ಉದ್ಯೋಗವನ್ನು ನಂಬಿದ್ರೆ ಇವರು ಜೀವನದಲ್ಲಿ ಮುಂದೆ ಬರ್ತಾರೆ. ಇನ್ನು ನೀವು ಯಾವ ತಿಂಗಳಲ್ಲಾದರೂ ಎರಡು, ಹನ್ನೊಂದು, ಇಪ್ಪತ್ತು, ಇಪ್ಪತ್ತೊಂಬತ್ತನೇ ತಾರೀಕಲ್ಲಿ ಜನಿಸಿದರೆ ಅವರಿಗೆ ಮದುವೆ ಮೂವತ್ತರಿಂದ ಐವತ್ತು ವರ್ಷಗಳ ನಂತರ ನಡೆಯುತ್ತೆ. ಐವತ್ತು ವರ್ಷಗಳ ಮಧ್ಯೆ ಇವರಿಗೆ ಮದುವೆ ತಡ ಆಗಿರುತ್ತೆ. ಇವರ ವಿವಾಹ ಜೀವನ ಹೇಗಿರುತ್ತೆ ಅಂತಂದರೆ ತುಂಬ ಚೆನ್ನಾಗಿರುತ್ತೆ. ಕೆಟ್ಟ ಸ್ನೇಹಗಳು, ಕೆಟ್ಟ ಅಭ್ಯಾಸಗಳು ಇವರಿಗೆ ಇರಬಾರ್ದು. ಏನಾದರೂ ಕೆಟ್ಟ ಸ್ನೇಹ, ಕೆಟ್ಟ ಅಭ್ಯಾಸ ಏನಾದರೂ ಇತ್ತಂದರೆ ಆ ಜೀವನ ನರಕ ಆಗೋಗ್ಬಿಡುತ್ತೆ. ಅವರ ಸ್ಥಾನದ ಬಗ್ಗೆ ನೋಡೋದಾದರೆ ಅವರು ಸ್ವಸ್ಥಳವನ್ನು ಬಿಟ್ಟು ಪರಸ್ಥಳದಲ್ಲಿ ಸೆಟ್ಲು ಆಗ್ತಾರೆ. ಇನ್ನು ಇನ್ನು ವಿಷಯವೇನೆಂದರೆ ಅವರ ಜೀವನದಲ್ಲಿ ಆಲೋಚನೆಗಳು, ಬುದ್ಧಿವಂತಿಕೆಗಳು ಅದೃಷ್ಟವನ್ನು ನಂಬಿ ಜೀವನ ಮಾಡ್ತಾರೆ. ಆ ಬುದ್ಧಿವಂತಿಕೆ ನಿಮಗೆ ಅದೃಷ್ಟವನ್ನು ತಂದುಕೊಡುತ್ತೆ. ಹಾಗೆಯೇ ಅವುಗಳ ಮೂಲಕ ನೀವು ಜೀವನದಲ್ಲಿ ಸೆಟ್ಲ್ ಆಗ್ತೀರಿ. ನೀವು ಯಾವ ತಿಂಗಳಲ್ಲಾದರೂ ಮೂರು, ಹನ್ನೆರಡು, ಇಪ್ಪತ್ತೊಂದು, ಮೂವತ್ತರಲ್ಲಿ ನೀವು ಜನಿಸಿದರೆ ಅವರಿಗೆ ಇಪ್ಪತ್ನಾಲ್ಕು ವರ್ಷಗಳ ಒಳಗಡೆನೆ ಮದುವೆ ಆಗುತ್ತೆ. ಇವರ ಜೀವನ ತುಂಬ ಚೆನ್ನಾಗಿರುತ್ತೆ. ಇವರಿಗೆ ಸ್ಥಿರಾಸ್ತಿಗಳು, ಧನಲಾಭ ಬರ್ತವೆ. ಇವರಿಗೆ ವಿವಾಹ ಜೀವನದಿಂದ ಚೆನ್ನಾಗಿ ಆಗಿ ಬರುತ್ತೆ. ಇವರ ಸ್ಥಾನದ ಬಗ್ಗೆ ನೋಡೋದಾದರೆ ಯಾವುದಾದ್ರೂ ಜಾಗದಲ್ಲಿ ಇರಬಹುದು. ಎಲ್ಲಾದರೂ ಇವರು ಜೀವನ ಮಾಡ್ತಾರೆ. ಅವರಿಗೆ ಜೀವನದಲ್ಲಿ ಆತ್ಮವಿಶ್ವಾಸ, ಧೈರ್ಯ, ಅಧಿಕಾರದಿಂದ ಉತ್ತಮ ಕೆಲಸಗಳನ್ನು ಮಾಡಿ ಅದೃಷ್ಟವನ್ನು ಪಡಿತಾರೆ. ಇವರು ಧೈರ್ಯವಾಗಿ ಅಧಿಕಾರ, ಉತ್ತಮ ಕೆಲಸಗಳನ್ನು ಮಾಡೋದ್ರಿಂದ ಅವರಿಗೆ ಅದೃಷ್ಟ ಚೆನ್ನಾಗಿ ಒಲಿದು ಬರುತ್ತೆ. ಇನ್ನು ನೀವು ಯಾವ ತಿಂಗಳಲ್ಲಾದರೂ ನಾಲ್ಕನೇ ತಾರೀಕು, ಹದಿಮೂರನೇ ತಾರೀಕು, ಇಪ್ಪತ್ತೆರಡು, ಮೂವತ್ತೊಂದರಲ್ಲಿ ಏನಾದರೂ ಜನಿಸಿದರೆ ಅವರಿಗೆ ಲೇಟ್ ಮ್ಯಾರೇಜ್ ಆಗುತ್ತೆ. ಅಂದರೆ ಅವರಿಗೆ ಇಪ್ಪತ್ತೆಂಟರಿಂದ ಮೂವತ್ತೊಂದು ವರ್ಷದ ಒಳಗೆ ಮದುವೆ ಆಗುತ್ತೆ.
ಇವರ ವಿವಾಹ ಜೀವನ ಹೇಗಿರುತ್ತೆ ಅಂತಂದ್ರೆ ತೃಪ್ತಿಕರ ಆಗಿರಲು ಸಾಧ್ಯ ಇಲ್ಲ. ಕೆಟ್ಟ ಅಭ್ಯಾಸಗಳೇನಾದ್ರೂ ಇದ್ರೆ ಆ ಸ್ನೇಹದಿಂದ ಮನೆ ಎಲ್ಲ ಹಾಳಾಗುತ್ತೆ. ಮನಸ್ಸಲ್ಲಿ ಮನೆಯಲ್ಲಿ ಯಾವುದ್ರಲ್ಲೂ ನೆಮ್ಮದಿ ಶಾಂತಿ ಏನು ಇರೋದಿಲ್ಲ. ಒಂದೊಂದು ಕಡೆ ವಿವಾಹ ಜೀವನ ಚೆನ್ನಾಗಿರುತ್ತೆ ಒಬ್ಬೊಬ್ಬರಿಗೆ, ಆದ್ರೆ ಎಲ್ಲರಿಗೂ ಚೆನ್ನಾಗಿರಲ್ಲ. ಇವರು ಇನ್ನು ಎಲ್ಲಿ ಇರ್ತಾರೆ ಅಂದ್ರೆ ಯಾವ ಸ್ಥಳದಲ್ಲಾದ್ರೂ ಇವರು ಇರಬಹುದು. ಇವರು ಜೀವನದಲ್ಲಿ ಕೋಪವನ್ನ ಕಡಿಮೆ ಮಾಡ್ಕೋಬೇಕು. ಶತ್ರುತ್ವ ಬೇಡ. ಶತ್ರು ಶತ್ರುವನ್ನ ನಂಬಬಾರ್ದು, ಶತ್ರುವನ್ನ ಹತ್ರ ತಗೋಬಾರ್ದು. ಇವ್ರ ಕೋಪ ಕಡಿಮೆ ಮಾಡ್ಕೋಬೇಕು, ಶತ್ರುಗಳನ್ನ ಬೆಳೆಸ್ಕೋಬಾರ್ದು. ಈ ಶತ್ರು ಏನು ಇಲ್ಲ ಅಂತಂದ್ರೆ ಎಲ್ಲ ಪ್ರೀತಿಯಿಂದ ಬಾಡಿದ್ರೆ ಇವ್ರ ಜೀವನದಲ್ಲಿ ಚೆನ್ನಾಗಿರ್ತಾರೆ. ಇನ್ನು ಯಾವ ತಿಂಗಳಲ್ಲಾದ್ರೂ ಐದು, ಹದಿನಾಲ್ಕು, ಇಪ್ಪತ್ತ್ ಮೂರನೇ ತಾರೀಕಲ್ಲಿ ಜನಿಸಿದ್ರೆ ಇವ್ರ ಮದುವೆ ಇಪ್ಪತ್ತ್ಮೂರು ವರ್ಷಗಳಲ್ಲಿ ಅಥವಾ ಇಪ್ಪತ್ತೆಂಟು ವರ್ಷಗಳ ನಂತರ ಆಗುತ್ತೆ. ಇವರಿಗೆ ವಿವಾಹ ಜೀವನ ಹೊಂದಾಣಿಕೆ ಮಾಡಿಕೊಳ್ಳು ಮಾಡಿಕೊಂಡು ರಾಜಿಯಾಗಿ ಸಂಸಾರ ಮಾಡ್ಕೊಳ್ಬೇಕು. ಅಂದ್ರೆ ಇವರು ವಿವಾಹ ಜೀವನದಲ್ಲಿ ಹೊಂದಾಣಿಕೆ ಮಾಡಿಕೊಂಡು ಮಾಡಬೇಕು. ಇವರ ಜೀವನ ವಿವಾಹ ಜೀವನದಲ್ಲಿ ಇಬ್ರು ಮ್ಯೂಚುವಲ್ ಅಂಡರ್ಸ್ಟ್ಯಾಂಡಿಂಗ್ ಹೆಚ್ಚಾಗಿ ಇರಬೇಕು. ಇವರ ಸ್ಥಾನದ ಬಗ್ಗೆ ನೋಡ್ಕೊಂಡ್ರೆ ಇವರಿಗೆ ಎಲ್ಲಾದ್ರೂ ಇವ್ರ ಜೀವನ ಮಾಡ್ತಾರೆ. ಇವರು ವ್ಯಾಪಾರವನ್ನ ಉದ್ಯೋಗವನ್ನ ನಂಬಬಹುದು. ಅವರಿಗೆ ಕೆಲಸ ಒಟ್ಟಿಗೆ ಬರುತ್ತೆ. ಹಾಗೆ ಯಾವ ವ್ಯಾಪಾರ ಮಾಡಿದ್ರೂ ಕೂಡ ಅವರಿಗೆ ಚೆನ್ನಾಗಿ ಆಗಿ ಬರುತ್ತೆ. ವ್ಯಾಪಾರ ಇವರಿಗೆ ತುಂಬಾ ಒಳ್ಳೆಯದು. ಇನ್ನು ಐದನೇ ತಾರೀಕು, ಹದಿನಾಲ್ಕನೇ ತಾರೀಕು, ಇಪ್ಪತ್ತ್ಮೂರನೇ ತಾರೀಕನ್ನು ಜನಿಸಿದವರಿಗೆ ಉತ್ತಮ ಒಂದು ಆಸ್ತಿ ಮಾಡ್ತಾರೆ. ಬೇಗನೆ ಕೆಲಸಕ್ಕೆ ಹೋಗ್ತಾರೆ. ಹಾಗೆಯೇ ಜೀವನದಲ್ಲಿ ಬೇಗ ನಿರ್ಧಾರಗಳನ್ನು ತೆಗೆದುಕೊಳ್ತಾರೆ. ಇನ್ನು ಯಾವ ತಿಂಗಳಲ್ಲಾದರೂ ಪರವಾಗಿಲ್ಲ, ಆರು, ಹದಿನೈದು, ಇಪ್ಪತ್ನಾಲ್ಕರಲ್ಲಿ ಜನಿಸಿದವರಿಗೆ ವಿವಾಹ ಜೀವನ ಹೇಗಿರುತ್ತೆ ಅಂದರೆ ಅವರ ವಿವಾಹ ವರ್ಷ ಇಪ್ಪತ್ನಾಲ್ಕು ವರ್ಷಗಳ ಒಳಗೆ ಬೇಗ ಆಗೋಗುತ್ತೆ. ಅವರಿಗೆ ಮದುವೆ ತುಂಬ ಕಡಿಮೆ ಸಮಯದಲ್ಲಿ ಆಗುತ್ತೆ. ಇಲ್ವೇ ಇಲ್ಲಂದ್ರೆ ಬೇಗ ಆಗುತ್ತೆ, ಇಲ್ಲಾಂದ್ರೆ ತುಂಬ ಲೇಟಾಗಿ ಆಗುತ್ತೆ. ಇವರ ವಿವಾಹ ಜೀವನ ಹೇಗಿರುತ್ತೆ ಅಂದರೆ ಹೆಚ್ಚಾಗಿ ಪ್ರೀತಿಯಿಂದ ಇರ್ತಾರೆ ಇವರು. ಇವರ ವಿವಾಹ ಜೀವನ ಸ್ವರ್ಗಕ್ಕೆ ಸಮ ಆಗಿರುತ್ತೆ. ಇದ್ರೆ ಸ್ವರ್ಗದಂತೆ ಇರುತ್ತೆ, ಇಲ್ಲಾಂದ್ರೆ ನರಕದಂತೆ ಇರುತ್ತೆ. ಇನ್ನು ಆರನೇ ತಾರೀಕು ಸಂಖ್ಯೆಯಲ್ಲಿ ಹುಟ್ಟಿದವರಿಗೆ ಹೆಚ್ಚಾಗಿ ಪ್ರೇಮ ವಿವಾಹ, ಲವ್ ಮ್ಯಾರೇಜ್ ಮಾಡಿಕೊಳ್ತಾರೆ. ಇವರ ವಿವಾಹ ಜೀವನ ಸ್ವರ್ಗವಾಗಿರುತ್ತೆ. ಅದು ಕೂಡ ಮದುವೆಯ ಜೀವನ ಇವರಿಗೆ ತುಂಬಾನೇ ಚೆನ್ನಾಗಿರುತ್ತೆ. ಇವರು ಇನ್ನು ಎಲ್ಲೆಲ್ಲಿ ಇರ್ತಾರಂತ ನೋಡೋದಾದ್ರೆ ಸುಂದರವಾದ ಸ್ಥಳಗಳಲ್ಲಿ ಸುಂದರವಾದ ಮನೆಯಿಂದ ಉತ್ತಮ ಸ್ಥಾನಕ್ಕೆ ಇವರು ಏರ್ತಾರೆ. ಅಂದ್ರೆ ಇವರು ಸುಂದರವಾದ ಸ್ಥಳಗಳಲ್ಲಿ ಜೀವನ ಮಾಡ್ತಾರೆ. ಹಾಗೆಯೇ ಸುಂದರವಾದ ಮನೆಗಳಲ್ಲಿ ಕೂಡ ಇವರು ಜಾಸ್ತಿ ಇರ್ತಾರೆ. ಕೆಟ್ಟ ಅಭ್ಯಾಸಗಳಿಂದ ಇವರು ದೂರ ಇರಬೇಕು. ಇವರಿಗೆ ವ್ಯಾಪಾರ ಚೆನ್ನಾಗಿ ಆಗಿ ಬರುತ್ತೆ. ಲ್ಯಾಟ್ರಿಗಳು ಕೂಡ ಚೆನ್ನಾಗಿ ಒಲ್ದು ಬರ್ತವೆ.
ಆರನೇ ತಾರೀಕು ಜನಿಸಿದವರಿಗೆ ಜೀವನದಲ್ಲಿ ಹಣ ಎಂಬುದು ಲಾಟ್ರಿಯಂತೆ ಅದೃಷ್ಟದಿಂದ ಬರುತ್ತೆ. ನೀವು ಇನ್ನು ಯಾವ ತಿಂಗಳಲ್ಲಾದರೂ ಕೂಡ ಏಳು, ಹದಿನಾರು, ಇಪ್ಪತ್ತೈದನೇ ತಾರೀಕೇನಾದರೂ ಜನಿಸಿದರೆ ಅವರಿಗೆ ಇಪ್ಪತ್ತೈದು ವರ್ಷದಿಂದ ಇಪ್ಪತ್ತೊಂಬತ್ತು ವರ್ಷದೊಳಗೆ ಮದುವೆ ಆಗುತ್ತೆ. ಇವರ ವಿವಾಹ ಜೀವನ ಚೆನ್ನಾಗಿರುತ್ತೆ. ರಿಲೇಶನ್ಶಿಪ್ ಕೂಡ ಅಂದರೆ ಈ ಲವ್ ಮ್ಯಾರೇಜು ಅದೆಲ್ಲ ಅವರಿಗೆ ಆಗಿ ಬರೋದಿಲ್ಲ. ಇವರು ಏನಾದರೂ ಆ ಥರ ಆದರೆ ಜೀವನದಲ್ಲಿ ಇವರು ಚೆನ್ನಾಗಿ ಇರೋದಿಲ್ಲ. ಇವರು ಅರೇಂಜ್ ಮ್ಯಾರೇಜ್ ಆಗಬೇಕು. ಇನ್ನೊಂದೇನಾದರೂ ಗಮನಿಸಬೇಕಾದ್ರೆ ವಿಷಯ ಅಂದರೆ ಇವರು ಬುದ್ಧಿವಂತಿಕೆಯಿಂದ ವ್ಯಾಪಾರ ಮಾಡ್ಕೊಂಡು ಹೋಗಬೇಕು. ಅದೃಷ್ಟ ನಂಬ್ಕೊಂಡಿದ್ರಿಗಿನ ಇವ್ರಿಗೇನಾಗಲ್ಲ. ಇವರು ಬುದ್ಧಿವಂತಿಕೆಯಿಂದ ಎಲ್ಲ ಯೂಸ್ ಮಾಡಿಕೊಂಡು ಅದೃಷ್ಟ ಬಿಟ್ಟು ಇವರು ಶ್ರಮಪಟ್ಟು ಜೀವನ ಮಾಡಬೇಕು. ಇವರಿಗೆ ಕೃಷಿ ಚೆನ್ನಾಗಿ ಆಗಿ ಬರುತ್ತೆ, ಕೃಷಿಯಲ್ಲಿ ಲಾಭ ಆಗುತ್ತೆ. ಹಾಗೆ ವ್ಯಾಪಾರದಲ್ಲಿ ಕೂಡ ಜೊತೆಗೆ ಮಾಡಬಹುದು, ಅದರ ಬುದ್ಧಿವಂತಿಕೆಯಿಂದ ಮುನ್ನಡೆಸ್ಕೊಂಡು ಹೋಗಬೇಕು. ಇನ್ನು ನೀವು ಎಂಟನೇ ತಾರೀಕು, ಹದಿನೇಳನೇ ತಾರೀಕು, ಇಪ್ಪತ್ತಾರನೇ ತಾರೀಕೆಲ್ಲ ಜನಿಸಿದ್ರೆ ಮೂವತ್ತೊಂದು ವರ್ಷಗಳ ವಿವಾಹ ಅವರಿಗೆ ಆಗುತ್ತೆ. ಇಲ್ಲವಾದರೆ ತುಂಬ ಲೇಟಾಗಿ ಆಗುತ್ತೆ. ಆದರೆ ಮೂವತ್ತೊಂದು ವರ್ಷದ ಒಳಗೆ ಆಗಬೇಕು, ಇಲ್ಲಾಂದರೆ ಇನ್ನೂ ತುಂಬ ಲೇಟಾಗಿ ಆಗುತ್ತೆ. ಹದಿನೇಳು ಅಥವಾ ಇಪ್ಪತ್ತಾರನೇ ತಾರೀಕು ಜನಿಸಿದ ನಿಮಗೆ ನೀವು ನೋಡೋದಾದರೆ ಇವರಿಗೆ ಇಷ್ಟವಾದ ಹತ್ತಿರ ಇರ್ಬೋದು, ಇಲ್ಲ ದೂರ ಇರ್ಬೋದು, ಲವ್ ಮ್ಯಾರೇಜ್ ಆಗ್ಬೋದು, ಇಲ್ಲ ಅರೇಂಜ್ ಮ್ಯಾರೇಜ್ ಆಗ್ಬೋದು. ಇನ್ನು ಎಂಟು, ಹದಿನೇಳು, ಇಪ್ಪತ್ತಾರನೇ ತಾರೀಕಲ್ಲಿ ಜನಿಸಿದವರಿಗೆ ಬೇರೆಯವರಿಂದ ಇವರು ಲಾಭ ಪಡಿತಾರೆ. ಶತ್ರುತ್ವ, ಕೋಪ ಇರಬಾರ್ದು ಇವರಿಗೆ. ಇವರನ್ನ ದೈವ ಭಕ್ತಿ ಕಾಪಾಡುತ್ತೆ. ಕೋಪ ಸ್ವಲ್ಪ ಕಡಿಮೆ ಮಾಡ್ಕೊಳ್ಬೇಕು. ಇವರಿಗೆ ಉದ್ಯೋಗ, ವ್ಯಾಪಾರ, ಸಿನಿಮಾ ರಂಗಗಳಲ್ಲಿ ಚೆನ್ನಾಗಿ ಆಗಿ ಬರ್ತವೆ. ಉದ್ಯೋಗದಲ್ಲಿ ಉತ್ತಮ ಮಟ್ಟದಲ್ಲಿ ಸಾಕ್ತಾರೆ. ನೀವು ಯಾವ ತಿಂಗಳಲ್ಲಿ ಜನಿಸಿದ್ರು ಕೂಡ ಹದಿನೆಂಟು, ಇಪ್ಪತ್ತೇಳನೇ ತಾರೀಕಲ್ಲಿ ಅವರ ಜೀವನ ಇಪ್ಪತ್ತೇಳು ವರ್ಷದಲ್ಲಿ ವಿವಾಹ ಆಗ್ತಾರೆ. ಅಥವಾ ಕನ್ಫರ್ಮ್ ಆಗಿ ಮೂವತ್ತು ವರ್ಷಗಳಲ್ಲಿ ಮದುವೆ ಅಂತೂ ಗ್ಯಾರಂಟಿ ನಡೆಯುತ್ತೆ. ಇವರ ವಿವಾಹ ಜೀವನ ಹೇಗಿರುತ್ತೆ ಅಂತಂದ್ರೆ ಅವರ ವಿವಾಹ ಜೀವನ ತುಂಬ ಚೆನ್ನಾಗಿ ಇರುತ್ತೆ. ಇವರಿಗೆ ಕೆಲವೊಮ್ಮೆ ಎರಡನೇ ಮದುವೆ ಆಗೋ ಚಾನ್ಸಸ್ ಕೂಡ ಇರುತ್ತೆ. ಇವರ ಸ್ಥಾನದ ಬಗ್ಗೆ ನೋಡ್ಕೊಂಡ್ರೆ ಜಾಗ ಬಿಟ್ಟು ಬೇರೆ ಸ್ಥಳಗಳಲ್ಲಿ ಸ್ಥಿರವಾಗಿ ನಿಂತ್ಕೊಂತಾರೆ. ಇವರಿಗೆ ಪರಸ್ಥಾನದಲ್ಲಿ ಒಳ್ಳೆಯ ಒಂದು ವ್ಯಾಲ್ಯೂ ಇರುತ್ತೆ, ಒಳ್ಳೆಯ ಉದ್ಯೋಗ ಬಡ್ತಿ ಇವೆಲ್ಲ ಆಗ್ತವೆ. ಕೃಷಿ, ವ್ಯಾಪಾರ ಇದೆಲ್ಲ ತುಂಬ ಚೆನ್ನಾಗಿ ಆಗ್ಬರುತ್ತೆ. ವ್ಯವಸಾಯದಲ್ಲಿ ಅದೃಷ್ಟ ಜೊತೆಗೆ ಧನಲಾಭ ಎಲ್ಲವೂ ಒಲ್ದು ಬರುತ್ತೆ. ಹಾಗೆಯೇ ಅವರಿಗೆ ಅದೃಷ್ಟ ಕೂಡ ಚೆನ್ನಾಗಿ ಆಗಿ ಬರುತ್ತೆ. ಹೆಚ್ಚಾಗಿ ಅದೃಷ್ಟ ಕೈ ಹಿಡಿಯುತ್ತೆ. ಈ ಅದೃಷ್ಟದಿಂದ ಯಾವ ಕೆಲಸ ಮಾಡಿದ್ರೂ ಕೂಡ ಅವರು ಸಹ ಯಶಸ್ವಿ ಆಗ್ತಾರೆ, ಉತ್ತಮ ವಿಜಯಗಳನ್ನು ಸಾಧಿಸ್ತಾರೆ.
ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೀನಿ. ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಹಾಗೆಯೇ ನಮ್ಮ ಹೊಸ ವಿಡಿಯೋಗಳು ಹೀಗೇನೆ ಬರ್ತಾ ಇರ್ತವೆ, ಅದಕ್ಕೋಸ್ಕರ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಇದರಿಂದ ನಾವು ಹಾಕುವ ಹೊಸ ವಿಡಿಯೋಗಳು ಬರ್ತವೆ, ಅವು ಎಲ್ಲ ನಿಮಗೆ ಫಸ್ಟಿಗೆ ತಲುಪ್ತವೆ. ಇಲ್ಲಿಯವರೆಗೂ ನೋಡಿದ್ದಕ್ಕಾಗಿ ಜೈ ಹಿಂದ್, ಜೈ ಭಾರತ್ ಮಾತೆ. ಎಲ್ಲರಿಗೂ ಧನ್ಯವಾದಗಳು. ಜೈ ಶ್ರೀರಾಮ್ ಅಥವಾ ಜೈ ವಾರಾಹಿ ಮಾತಾ ಅಂತ ಕಮೆಂಟ್ ಮಾಡಿ.